ನನ್ನ ಹೆಸರು ರಕ್ಷಾ, ನನ್ನ ಅಣ್ಣನ ಹೆಸರು ರಕ್ಷಕ್. ನಾವಿಬ್ಬರು ಅವಳಿ ಜವಳಿ ಮಕ್ಕಳು. ಇಬ್ಬರು ಅಮ್ಮನ ಹೊಟ್ಟೆಯಲ್ಲಿ ಇದ್ದಾಗಿಂದ ಜೊತೆಗೆ ಇದ್ದಿದ್ರಿಂದ ನಾವು ಈ ಜಗತ್ತಿಗೆ ಬಂದ ಮೇಲೂ ಕೂಡ ಅಷ್ಟೇ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಇರ್ತಿರ್ಲಿಲ್ಲ. ನನಗೆ ಅಣ್ಣ ಅಂದರೆ ತುಂಬ ಇಷ್ಟ, ಅಣ್ಣನಿಗೂ ಅಷ್ಟೇ. ನಾನೆಂದರೆ ಪ್ರಾಣ. ಎಲ್ಲ ಅಣ್ಣಂದಿರು ತಂಗಿ ಜೊತೆ ಜಗಳ ಮಾಡಿದರೆ ನಮ್ಮಣ್ಣ ಮಾತ್ರ ನನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ನನಗೆ ಒಂದಿಷ್ಟು ನೋವಾದರೂ ಕೂಡ ಅವನು ಸಹಿಸ್ತಿರ್ಲಿಲ್ಲ. ಅಷ್ಟೇ ಯಾಕೆ, ಅಪ್ಪ ಅಮ್ಮ ನನಗೆ ಬೈದರೂ ಕೂಡ ಅವನು ಅವರ ಮೇಲೆ ಕೋಪ ಮಾಡಿಕೊಳ್ತಿದ್ದ. ನನ್ನ ತಂಗಿಗೆ ಯಾರೂ ಏನು ಅನ್ಬೇಡಿ ಅಂತ ಎಲ್ರಿಗೂ ಜೋರು ಮಾಡ್ತಿದ್ದ. ಹೀಗೆ ಅಣ್ಣ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಿದ್ದ. ನಾನು ಅಪ್ಪ ಅಮ್ಮ ನನಗೇನಾದರೂ ಸ್ವಲ್ಪ ಬೈದರೂ ಸಾಕು, ಮುಖ ಊದಿಸ್ಕೊಂಡು ಊಟ ತಿಂಡಿ ಬಿಟ್ಟು ನನ್ನ ರೂಮಿಗೆ ಹೋಗಿ ಕುಳಿತುಕೊಳ್ತಿದ್ದೆ. ಆಗೆಲ್ಲ ಅಣ್ಣ ನನ್ನ ತಲೆ ಸವರಿ ನನಗೆ ಸಮಾಧಾನ ಮಾಡಿ ತಾನೇ ತನ್ನ ಕೈಯಾರೆ ಊಟ ಮಾಡಿಸ್ತಿದ್ದ. ಹೀಗೆ ನಾನು ಅಣ್ಣನ ಮುದ್ದಿನ ತಂಗಿಯಾಗಿ ಒಳ್ಳೆ ರಾಜಕುಮಾರಿ ಹಾಗೆ ಬೆಳೆಯುತ್ತಿದ್ದೆ. ನಾನು ಮತ್ತೆ ಅಣ್ಣ ಇಬ್ಬರು ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಿದ್ರಿಂದ ಇಬ್ಬರು ಸ್ಕೂಲ್ನಲ್ಲೂ ಕೂಡ ಒಟ್ಟಿಗೆ ಇರ್ತಿದ್ವಿ. ಅಣ್ಣ ತುಂಬ ಇಂಟೆಲಿಜೆಂಟ್ ಹುಡುಗ. ಅವನು ನಮ್ಮ ಸ್ಕೂಲ್ಗೆ ಯಾವಾಗಲೂ ಫಸ್ಟ್ ಬರ್ತಿದ್ದ. ಆದರೆ ನಾನು ಹಾಗಲ್ಲ, ನಾನು ಮಧ್ಯಮ ವಿದ್ಯಾರ್ಥಿ. ಎಷ್ಟೇ ಓದಿದ್ರೂ ವಿದ್ಯೆ ನನ್ನ ತಲೆಗೆ ಹತ್ತತಾನೇ ಇರಲಿಲ್ಲ. ನಾನು ಹೋಮ್ವರ್ಕ್ ಕೂಡ ಸರಿಯಾಗಿ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ. ಆಗೆಲ್ಲ ಅಣ್ಣ ತನ್ನ ನೋಟ್ಬುಕ್ನ ನನಗೆ ಕೊಟ್ಟು ಅವನು ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಅಂತ ಹೇಳ್ತಿದ್ದ. ಅವನಿಗೆ ಹೋಮ್ವರ್ಕ್ ಮಾಡಿಲ್ಲ ಅಂತ ಟೀಚರ್ ಬೈದರೂ ಕೂಡ ಏನೂ ಬೇಜಾರು ಮಾಡ್ಕೊಳ್ದೆ ಸುಮ್ಮನೆ ನಿಂತಿರ್ತಿದ್ದ. ಅವನು ನನಗೋಸ್ಕರ ಹಾಗೆಲ್ಲ ಕಷ್ಟಪಡೋದು ನೋಡಿ ನಾನು ದಿನ ಮನೆಗೆ ಹೋದ್ಮೇಲೆ ತಪ್ಪದೇ ಅವನ ಜೊತೆ ಕೂತು ಹೋಮ್ವರ್ಕ್ ಮಾಡೋಕೆ ಶುರು ಮಾಡಿದೆ. ಹೀಗೆ ಅಣ್ಣನಿಗೋಸ್ಕರ ನಾನು, ನನಗೋಸ್ಕರ ಅಣ್ಣ ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೆ ಬದುಕ್ತಿದ್ವಿ. ಅವತ್ತು ರಕ್ಷಾಬಂಧನ. ಆ ವರ್ಷದ ರಕ್ಷಾಬಂಧನ ನನಗೆ ಮತ್ತು ಅಣ್ಣನಿಗೆ ತುಂಬ ಸ್ಪೆಷಲ್ ಆಗಿತ್ತು. ಯಾಕಂದರೆ ಇಷ್ಟು ವರ್ಷ ನಾನು ಅಮ್ಮ ತಂದಿಟ್ಟಿದ್ದ ರಾಖಿಯನ್ನು ಅಣ್ಣನಿಗೆ ಕಟ್ತಿದ್ದೆ. ಹಾಗೆ ಅಣ್ಣ ಕೂಡ ಅಮ್ಮ ನನಗೆ ತಂದಿಟ್ಟಿದ್ದ ಉಡುಗೊರೆಯನ್ನು ಕೊಡ್ತಿದ್ದ. ಆದರೆ ಆ ವರ್ಷ ಅಂದರೆ ನಾವಿಬ್ಬರು ಸ್ಕೂಲ್ನಲ್ಲಿರುವಾಗಲೇ ನಾನು ಅಣ್ಣನಿಗೆ ಅಂತ ದುಡ್ಡು ಒಟ್ಟು ಮಾಡಿ ರಾಖಿ ಮತ್ತು ಅವನಿಗಿಷ್ಟವಾದ ಸ್ವೀಟ್ಸ್ ಎಲ್ಲ ತಗೊಂಡು ಬಂದಿದ್ದೆ. ಹಾಗೆ ಅಣ್ಣ ಕೂಡ ಅಷ್ಟೇ, ನನಗೆ ಅಂತ ಅವನು ದುಡ್ಡು ಕೂಡಿಟ್ಟು ಒಂದು ಡ್ರೆಸ್ ಕೊಟ್ಟಿದ್ದ. ನಾನಂತೂ ಆ ಡ್ರೆಸ್ನ ನೋಡಿ ಫುಲ್ ಖುಷಿಯಾಗಿದ್ದೆ. ಆ ಡ್ರೆಸ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅದು ಎಷ್ಟಿಷ್ಟ ಅಂದರೆ ನನ್ನ ಮದುವೆ ಆದರೂ ಸಹ ಅದನ್ನು ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಅಣ್ಣನೂ ಅಷ್ಟೇ, ಅವನಿಗಿಷ್ಟವಾದ ಮೋತಿಚೂರು ಲಡ್ಡು ತಂದಿದ್ದನ್ನು ನೋಡಿ ತುಂಬ ಖುಷಿಪಟ್ಟಿದ್ದ. ಇಲ್ಲಿ ನಾವಿಬ್ಬರು ಬರೀ ಸ್ವೀಟ್ಸ್ ಆಗಲಿ ಇಲ್ಲ ಡ್ರೆಸ್ ಆಗಲಿ ಅಷ್ಟೇ ನೋಡಿ ಖುಷಿ ಪಟ್ಟಿರಲಿಲ್ಲ. ಅದರ ಜೊತೆ ಅಪ್ಪ ಅಮ್ಮ ನಮಗೆ ಚಾಕ್ಲೇಟ್ಸ್ ತಗೊಳ್ಳೋಕ್ಕೆ ಕೊಟ್ಟ ದುಡ್ಡನ್ನೆಲ್ಲ ಕೂಡಿಟ್ಟು ಕೂಡಿಟ್ಟು ಆ ವರ್ಷದ ರಾಖಿ ಹಬ್ಬವನ್ನು ಇಬ್ಬರೂ ಆಚರಿಸಿದ್ವಿ. ಆ ವರ್ಷದಿಂದ ಪ್ರತಿ ವರ್ಷವೂ ಅಷ್ಟೇ, ಇಬ್ಬರು ಯಾರ ಹತ್ರನೂ ದುಡ್ಡು ಕೇಳದೆ ನಾವೇ ದುಡ್ಡು ಒಟ್ಟು ಮಾಡಿ ಈ ವಿಶೇಷ ದಿನವನ್ನು ಆಚರಿಸುತ್ತಿದ್ವಿ. ಅದರಲ್ಲೇ ನಮಗೆ ಏನೋ ಒಂದು ಸಂತೋಷ ಮತ್ತು ಮನಸ್ಸಿಗೆ ನೆಮ್ಮದಿ ಸಿಗ್ತಿತ್ತು. ಕಾಲ ಕಳೀತಾ ಹೋಯ್ತು. ನಾವಿಬ್ಬರು ಶಾಲೆ ಜೀವನ ಮುಗಿಸಿ ಕಾಲೇಜು ಜೀವನಕ್ಕೆ ಕಾಲಿಟ್ಟಿದ್ವಿ. ಅಣ್ಣ ಚೆನ್ನಾಗಿ ಓದ್ತಾ ಇದ್ದಿದ್ರಿಂದ ಅವನು ಸೈನ್ಸ್ ತಗೊಂಡ.
ಮತ್ತೆ ನಾನು ಕಾಮರ್ಸ್ ತಗೊಂಡಿದ್ದೆ. ಮನೆಯಲ್ಲಾಗಲಿ ಶಾಲೆಯಲ್ಲಾಗಲಿ ಹುಟ್ಟಿದಾಗಿನಿಂದ ಒಟ್ಟಿಗೆ ಇರುತ್ತಿದ್ದ ನಾವು ಈಗ ಬೇರೆ ಬೇರೆ ಕಾಲೇಜಿಗೆ ಹೋಗುವಂತಾಗಿತ್ತು. ಆದರೂ ಅಣ್ಣ ಫಸ್ಟ್ ನನ್ನ ಕಾಲೇಜಿಗೆ ಬಿಟ್ಟು ಆಮೇಲೆ ಅವನ ಕಾಲೇಜಿಗೆ ಹೋಗ್ತಿದ್ದ. ಅದರ ಜೊತೆಗೆ ಕಾಲೇಜಿನಲ್ಲಿ ನನಗೆ ಯಾರಾದರೂ ಚುಡಾಯಿಸ್ತಾರಾ ಅಂತ ಗಮನಿಸುತ್ತಲೇ ಇರ್ತಿದ್ದ. ಅವನಿಗೆ ನನ್ನ ಕಾಲೇಜಿನ ಎಲ್ಲ ವಿಷಯನೂ ನನಗಿಂತ ಮುಂಚೆನೇ ತಿಳಿದಿತ್ತು. ಹಾಗೆ ಅವನಿಗೆ ರಾಜೀವನ ವಿಷಯ ಕೂಡ ತಿಳಿದಿತ್ತು. ಹೌದು, ರಾಜೀವ್ ಬೇರೆ ಯಾರೂ ಅಲ್ಲ, ನನ್ನ ಮತ್ತು ಅಣ್ಣನ ಜೊತೆ ಸ್ಕೂಲ್ಗೆ ಬರುತ್ತಿದ್ದ ಹುಡುಗ. ಅವನು ಸ್ಕೂಲ್ನಲ್ಲಿ ಇರುವಾಗ ಯಾವತ್ತೂ ಕೂಡ ನನ್ನ ಜೊತೆ ಮಾತಾಡಿದವನೇ ಅಲ್ಲ. ಅಂತ ಅವನು ನಾನು ಕಾಮರ್ಸ್ ಕಾಲೇಜ್ ಜಾಯಿನ್ ಆದಾಗಿಂದ ನನ್ನ ಹಿಂದೆ ಹಿಂದೆನೇ ಬರ್ತಿದ್ದ. ನಾನು ಎಲ್ಲಿ ಸಿಕ್ಕರೂ ಕೂಡ ಏನೂ ವಿಷಯ ಇಲ್ಲದೆ ಸುಮ್ಮನೆ ನನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತಿದ್ದ. ಕೊನೆಗೂ ನನ್ನ ಹಿಂದೆ ಬಿದ್ದು ನನ್ನ ಜೊತೆ ಗೆಳೆತನ ಮಾಡಿದ. ಸ್ವಲ್ಪ ದಿನದಲ್ಲೇ ರಾಜೀವ್ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ದ. ಅಣ್ಣನಿಗೆ ಈ ಎಲ್ಲ ವಿಷಯ ತಿಳಿದಿತ್ತು. ಆದರೆ ನನಗೆ ಅಣ್ಣನಿಗೆ ಈ ವಿಷಯ ತಿಳಿದಿರೋ ಬಗ್ಗೆ ಮಾಹಿತಿ ಇರಲಿಲ್ಲ. ಹಾಗಾಗಿ ನಾನೇ ಅಣ್ಣನ ಹತ್ತಿರ ಹೋಗಿ ರಾಜೀವ್ ಹೇಳಿದ್ದನ್ನೆಲ್ಲ ಚಾಚು ತಪ್ಪದೇ ಹೇಳಿದ್ದೆ. ಅದಕ್ಕೆ ಅಣ್ಣ ನಗುತ್ತಾ, ನನಗೆ ಗೊತ್ತಮ್ಮ, ನನಗೆ ಇದರ ಬಗ್ಗೆ ಪೂರ್ತಿ ಮಾಹಿತಿ ಇದೆ. ಆದರೆ ನಾನು ನೀನು ಈ ವಿಷಯದ ಕುರಿತು ಹೇಗೆ ರಿಯಾಕ್ಟ್ ಮಾಡ್ತೀಯ ಅಂತ ಕಾಯ್ತಿದ್ದೆ ಅಂತ ಹೇಳಿದ. ಹಾಗೆ ಅಣ್ಣ ರಾಜೀವ್ ಜೊತೆ ಕೂಡ ಮಾತಾಡಿದ್ದ. ಅಣ್ಣ ಅದೇನು ಮಾತಾಡಿದ್ನೋ ಏನೋ ಗೊತ್ತಿಲ್ಲ, ಅವತ್ತಿಂದ ರಾಜೀವ್ ನನ್ನ ಸುದ್ದಿಗೆ ಬರ್ತಿರ್ಲಿಲ್ಲ. ಮತ್ತು ಅದೇ ವರ್ಷ ಎಕ್ಸಾಮ್ ಬರೆದವನೇ ರಿಸಲ್ಟ್ ಬಂದ ತಕ್ಷಣ TC ತಗೊಂಡು ಹೋಗಿ ಬೇರೆ ಕಾಲೇಜು ಜಾಯ್ನ್ ಆಗಿದ್ದ. ಹೀಗೆ ಮುಂದೆ ನಾನು ಮತ್ತು ಅಣ್ಣ ನಮ್ಮ ಸ್ಟಡೀಸ್ನಲ್ಲಿ ಬ್ಯುಸಿ ಆದ್ವಿ. ನಮ್ಮ ಕಾಲೇಜು ಮುಗೀತು. ನಾನು BCom degree ಮಾಡಿದರೆ ಅಣ್ಣ ಇಂಜಿನಿಯರಿಂಗ್. ಅಣ್ಣ ಜಾಬ್ ಮಾಡೋಕೆ ಶುರು ಮಾಡಿದರೆ ನಾನು MCom college join ಆಗಿದ್ದೆ. ಹೀಗೆ ನನ್ನ MCom ಮುಗಿದು ನಾನು ಒಂದು ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿ ಜಾಯ್ನ್ ಆದೆ. ಇಬ್ಬರೂ ಕೆಲಸ ಅಂತ ಬ್ಯುಸಿ ಇರ್ತಿದ್ವಿ. ಆದರೆ ವೀಕೆಂಡ್ ಬಂದರೆ ಸಾಕು, ಇಬ್ಬರೂ ಮನೆಯಲ್ಲಿ ಕೂತು ನಾವು ಕೆಲಸ ಮಾಡುವಾಗ ನಡೆದ ಫನ್ನಿ ಇನ್ಸಿಡೆಂಟ್ಸ್ಗಳನ್ನೆಲ್ಲ ಶೇರ್ ಮಾಡಿಕೊಂಡು ಇಬ್ಬರೇ ಜೋರಾಗಿ ನಗ್ತಿದ್ವಿ. ನಾನು ಕೂಡ ಕೆಲಸಕ್ಕೆ ಸೇರಿ 2 ವರ್ಷವಾಗುತ್ತಾ ಬಂದಿತ್ತು. ಅಪ್ಪ ಅಮ್ಮ ನಿಧಾನಕ್ಕೆ ನನ್ನ ಮದುವೆಗೆ ಹುಡುಗನನ್ನು ಹುಡುಕೋದಕ್ಕೆ ಶುರು ಮಾಡಿದ್ರು. ಈ ವಿಷಯ ಅಣ್ಣನ ಕಿವಿಗೂ ಬಿತ್ತು. ಆಗ ಅಣ್ಣ, ನನ್ನ ತಂಗಿ ನಾನು ನೋಡಿ ಒಪ್ಪಿದ ಹುಡುಗನನ್ನೇ ಮದುವೆ ಆಗೋದು ಅಂತ ಎಲ್ಲರ ಮುಂದೆ ಹೇಳತೊಡಗಿದ. ಆಗ ಅಪ್ಪ ಅಮ್ಮ, ಸರಿ ಹಾಗಿದ್ರೆ ನಿಂಗೆ ಗೊತ್ತಿರೋ ಮತ್ತು ಒಳ್ಳೆ ಕೆಲಸದಲ್ಲಿ ಯಾವುದಾದ್ರೂ ಹುಡುಗ ಇದ್ರೆ ಅವರ ಪರಿವಾರ ಸಮೇತ ಮನೆಗೆ ಕರ್ತ್ಕೊಂಡ್ ಬಾ ಅಂತ ಹೇಳಿದ್ರು. ಹಾಗೆ ಅಪ್ಪ ಅಮ್ಮ ಹೇಳಿದ್ದೇ ತಡ, ಅಣ್ಣ ನನ್ನನ್ನು ಒಂದು ಮಾತು ಕೇಳದೆ ಒಂದು ಹುಡುಗನನ್ನ ಮನೆಗೆ ಕರೆದುಕೊಂಡು ಬಂದಿದ್ದ. ನನಗೆ ಆ ಹುಡುಗನನ್ನ ನೋಡೋಕೆ ಇಷ್ಟ ಇರಲಿಲ್ಲ. ನನಗೆ ಅವನೇ ಅಂತ ಅಲ್ಲ, ಯಾವ ಹುಡುಗನನ್ನು ಕೂಡ ನೋಡೋಕೆ ಇಷ್ಟ ಇರಲಿಲ್ಲ. ಯಾಕಂದ್ರೆ ಗೊತ್ತೋ ಗೊತ್ತಿಲ್ಲದೆಯೋ ರಾಜೀವ್ ನನ್ನ ಮನಸ್ಸಲ್ಲಿ ಉಳಿದು ಬಿಟ್ಟಿದ್ದ. ಅದು ಹೇಗೋ ನನಗೆ ಗೊತ್ತಿಲ್ಲದೆ ನಾನು ಕೂಡ ರಾಜೀವ್ನನ್ನ ಪ್ರೀತಿಸೋಕೆ ಶುರು ಮಾಡಿದ್ದೆ. ಆದರೆ ನಾನು ಈ ವಿಷಯನ ರಾಜೀವನಿಗಾಗಲಿ ಇಲ್ಲ ನಮ್ಮಣ್ಣನಿಗಾಗಲಿ ಹೇಳಿರಲಿಲ್ಲ. ಹಾಗಾಗಿ ನನಗೆ ಈಗ ಅಣ್ಣ ಕರೆದುಕೊಂಡು ಬಂದಿರೋ ಹುಡುಗನನ್ನ ನೋಡೋಕ್ಕೂ ಕೂಡ ಇಷ್ಟ ಇರಲಿಲ್ಲ.
ಆದ್ರೆ ಅಣ್ಣ ಬಿಡ್ಬೇಕಲ್ಲ, ನೀನ್ ರೆಡಿಯಾಗಿ ಬಾ ಅಂತ ಒಂದೇ ಸಮನೆ ಗಂಟು ಬಿದ್ದಿದ್ದ. ಸರಿ ಅಂತ ನಾನು ರೆಡಿಯಾಗಿ ಹೋಗಿ ನೋಡಿದ್ರೆ ಅಣ್ಣ ಕರೆದುಕೊಂಡು ಬಂದ ಹುಡುಗ ಬೇರೆ ಯಾರೂ ಅಲ್ಲ, ಅದು ರಾಜೀವ್ ಆಗಿದ್ದ. ಅವನನ್ನ ನೋಡಿ ನಂಗೆ ಖುಷಿಯೋ ಖುಷಿ. ರಾಜೀವ್ ಕಣ್ಣಲ್ಲೂ ಕೂಡ ಆ ಖುಷಿ ಮತ್ತು ನಾನು ಎಲ್ಲಿ ಈ ಮದುವೆ ಬೇಡ ಅಂತೀನೋ ಅನ್ನೋ ಭಯ ಕೂಡ ಎದ್ದು ಕಾಣ್ತಿತ್ತು. ಆಮೇಲೆ ಅಪ್ಪ ಅಮ್ಮ ರಾಜೀವ್ ಅವರ ಅಪ್ಪ ಅಮ್ಮನ ಪರಿಚಯ ಮಾಡಿಕೊಂಡ್ರು. ಹೀಗೆ ಎರಡೂ ಮನೆಯ ಹಿರಿಯರು ಕೂತು ಮದುವೆ ಬಗ್ಗೆ ಚರ್ಚಿಸಿದರು. ಹುಡುಗನ ಕಡೆಯವರಿಗೆ ಈ ಮದುವೆ ಪೂರ್ತಿ ಒಪ್ಪಿಗೆಯಾಗಿತ್ತು. ಕೊನೆಗೆ ನಮ್ಮ ಅಪ್ಪ ಅಮ್ಮ ನಾವೆಲ್ಲ ಮನೆಯವರು ಕೂತು ಒಂದು ಬಾರಿ ಮಾತಾಡಿ ಮತ್ತು ಜಾತಕ ಎಲ್ಲ ಒಮ್ಮೆ ನೋಡಿ ಆಮೇಲೆ ನಿಮಗೆ ವಿಷಯ ತಿಳಿಸ್ತೀವಿ ಅಂತ ಗಂಡಿನ ಕಡೆಯವರಿಗೆ ಹೇಳಿದ್ರು. ಸರಿ, ಹಾಗಿದ್ರೆ ನೀವು ವಿಷಯ ತಿಳಿಸಿ, ನಾವು ಇನ್ನು ಬರ್ತೀವಿ ಅಂತ ಗಂಡಿನ ಕಡೆಯವರು ಆ ಕಡೆ ಹೋಗಿದ್ದೆ. ಅಣ್ಣ ಅಪ್ಪ ಅಮ್ಮನಿಗೆ, ಈ ಹುಡುಗ ಸ್ಕೂಲಿನಲ್ಲಿ ನಮ್ಮಿಬ್ಬರ ಕ್ಲಾಸ್ಮೇಟ್ ಆಗಿದ್ದ, ಅಷ್ಟೇ ಅಲ್ಲದೆ ತುಂಬಾ ಒಳ್ಳೆ ಹುಡುಗ. ಇವನು ಕಾಲೇಜ್ನಲ್ಲಿರುವಾಗಲೇ ರಕ್ಷಾಳನ್ನ ತುಂಬಾ ಇಷ್ಟಪಡ್ತಿದ್ದ. ಆ ವಿಷಯನ ಬಂದು ನೇರವಾಗಿ ನನಗೆ ಹೇಳಿದ್ದ ಕೂಡ. ಆಗ ನಾನಿವನಿಗೆ, ನೋಡು, ನಾನು ಒಂದು ಹುಡುಗಿ ಅಣ್ಣನಾಗಿ ನನ್ನ ತಂಗಿ ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಆಸೆ ಪಡೋನು. ನನ್ನ ತಂಗಿಗೆ ಯಾವುದೇ ರೀತಿಯ ಕಷ್ಟ ಬರಬಾರ್ದು, ಹಾಗೆ ಆಕೆ ಸುಖದಿಂದ ಬದುಕಬೇಕು ಅಂದ್ರೆ ಅವಳನ್ನ ಒಬ್ಬ ಒಳ್ಳೆಯ ಮತ್ತು ಒಳ್ಳೆ ಕೆಲಸದಲ್ಲಿರೋ ಹುಡುಗನಿಗೆ ಮದುವೆ ಮಾಡಿಕೊಡ್ಬೇಕು. ನೀನು ಒಳ್ಳೆ ಹುಡುಗ ಅಂತೂ ಹೌದು, ಇನ್ನು ನೀನು ಒಳ್ಳೆ ಕೆಲಸಕ್ಕೆ ಸೇರಿ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನೋ ಭರವಸೆ ಮೂಡಿಸಿದ್ರೆ ಖಂಡಿತ ನನ್ನ ತಂಗಿನ ಮದುವೆ ಮಾಡಿಕೊಡ್ತೀನಿ ಅಂತ ನಾನು ಅವನಿಗೆ ಹೇಳಿದ್ದೆ. ನಾನು ಹೇಳಿದ್ದನ್ನೇ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದವನು ತನ್ನ ಗಮನ ಬೇರೆ ಕಡೆ ಹೋಗಬಾರ್ದು, ಬರೀ ಓದೋದ್ರ ಮೇಲೆ ಇರಬೇಕು ಅಂತ ರಕ್ಷಾ ಇದ್ದಿದ್ದ ಕಾಲೇಜ್ ಬಿಟ್ಟು ಬೇರೆ ಕಾಲೇಜು ಸೇರಿ ಕಷ್ಟಪಟ್ಟು ಓದಿ ಇವತ್ತು ಒಬ್ಬ ಸಕ್ಸಸ್ಫುಲ್ CA ಆಗಿ ಇಲ್ಲಿ ಬಂದು ನಿಂತಿದ್ದಾನೆ. ನಮ್ಮ ರಕ್ಷಾ ಅಂದ್ರೆ ಅಷ್ಟು ಇಷ್ಟ ಅವನಿಗೆ. ರಕ್ಷಾ ಕೂಡ ಅವನನ್ನ ಇಷ್ಟಪಡ್ತಿದ್ದಾಳೆ. ಅವಳು ಯಾರಿಗೂ ಈ ವಿಷಯ ಹೇಳದೇ ಇದ್ರೂ ಕೂಡ ನಂಗೆ ಅವಳನ್ನ ನೋಡಿ ಇದು ಅರ್ಥವಾಗಿತ್ತು. ಹಾಗಾಗಿ ಅವನ ಜೊತೆನೆ ಅವಳ ಮದುವೆ ಮಾಡಿದ್ರೆ ಇಬ್ರು ಖುಷಿಯಾಗಿ ಸಂತೋಷವಾಗಿ ಇರ್ತಾರೆ ಅಂತ ಹೇಳಿದ. ಅಪ್ಪ ಅಮ್ಮನಿಗೆ ವಿಷಯ ತಿಳಿದ ಮೇಲೆ ಅವರೂ ಕೂಡ ತಡ ಮಾಡದೆ ಮದುವೆಗೆ ಒಪ್ಪಿಗೆ ಸೂಚಿಸಿದ್ರು. ಹಾಗೆ ನನ್ನ ಮತ್ತು ರಾಜೀವ್ ಮದುವೆನ ಅಪ್ಪ ಅಮ್ಮ ಮತ್ತು ಅಣ್ಣ ಎಲ್ಲ ಸೇರಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು. ನನ್ನನ್ನ ಗಂಡನ ಮನೆಗೆ ಕಳಿಸುವಾಗಲಂತೂ ಎಲ್ಲರಿಗಿಂತ ಹೆಚ್ಚಾಗಿ ಅಣ್ಣನೇ ಅಳತೊಡಗಿದ್ದ. ಆದ್ರೆ ಮದುವೆ ಆದ್ಮೇಲೆ ಒಬ್ಬ ಹೆಣ್ಣು ಮಗಳು ಎಷ್ಟು ದಿನ ಅಂತ ತವರು ಮನೆಯಲ್ಲಿ ಇರೋದಕ್ಕೆ ಆಗುತ್ತೆ? ಯಾವತ್ತಿದ್ದರೊಂದು ದಿನ ಗಂಡನ ಮನೆಗೆ ಹೋಗ್ಲೇಬೇಕಲ್ಲ. ಹಾಗೆ ನಾನು ಕೂಡ ನನ್ನ ಗಂಡನ ಮನೆಯನ್ನ ಸೇರಿದೆ. ಆದ್ರೆ ನಂಗೆ ನನ್ನ ತವರಿನ ನೆನಪು ಸದಾ ಕಾಡುತ್ತಿತ್ತು. ಅಣ್ಣ ಅಂತೂ ದಿನಕ್ಕೆ 3-4 ಬಾರಿಯಾದ್ರೂ ನಂಗೆ ಫೋನ್ ಮಾಡ್ತಿದ್ದ, ಇಲ್ಲ ನನ್ನ ನೋಡೋಕೆ ಮನೆಗೆ ಬಂದು ಬಿಡ್ತಿದ್ದ. ಹೀಗೆ ನಾನಿಲ್ಲದೆ ಅವರು ಮತ್ತು ಅವರಿಲ್ಲದೆ ನಾನು ನಾವಿದ್ದ ಸ್ಥಳಕ್ಕೆ ಹೊಂದಿಕೊಳ್ಳುತ್ತಾ ಹೋದ್ವಿ. ಹಾಗೆ ನನ್ನ ಮದುವೆ ಆಗಿ ವರ್ಷ ತುಂಬುತ್ತಾ ಬಂದಿತ್ತು. ಅಣ್ಣ ತಾನು ಕೆಲಸ ಮಾಡೋ ಕಂಪನಿಯಲ್ಲಿ ಒಂದು ಹುಡುಗಿಯನ್ನ ತುಂಬಾ ಇಷ್ಟಪಟ್ಟಿದ್ದ. ಕೊನೆಗೆ ಅಪ್ಪ ಅಮ್ಮ ಅವಳನ್ನೇ ಖುಷಿ ಖುಷಿಯಾಗಿ ತಮ್ಮ ಮನೆ ಸೊಸೆಯನ್ನಾಗಿ ಮಾಡಿಕೊಂಡಿದ್ರು. ಅತ್ತಿಗೆ ಕೂಡ ತುಂಬಾ ಒಳ್ಳೆಯವರು. ಅವರು ಹೊಸದಾಗಿ ಮನೆಗೆ ಬಂದಿದ್ರು ಕೂಡ ನನ್ನನ್ನ ಮತ್ತು ಅಪ್ಪ ಅಮ್ಮನನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತಿದ್ರು.
ಅವರು ಮಾಡುತ್ತಿದ್ದ ಅಡುಗೆ ಅಂತೂ ಎಲ್ಲರ ಕೈರುಚಿಯನ್ನ ಮೀರಿಸುವಂಥದ್ದಾಗಿತ್ತು. ಹೀಗೆ ಅಣ್ಣ ಅತ್ತಿಗೆ ನಾನು ಗಂಡನ ಮನೆಯಿಂದ ಬಂದರೆ ಸಾಕು ನನ್ನನ್ನು ತುಂಬ ಪ್ರೀತಿಯಿಂದ ಬರಮಾಡಿಕೊಳ್ತಿದ್ರು. ಅತ್ತಿಗೆ ಅಂತೂ ಅಮ್ಮನನ್ನು ಮೀರಿಸುವಂತೆ ವೆರೈಟಿ ವೆರೈಟಿ ಅಡುಗೆ ಮಾಡಿ ಬಡಿಸುತ್ತಿದ್ದರು. ಹೀಗೆ ಎಲ್ಲವೂ ಮೊದಲಿನಂತೆ ತುಂಬ ಸುಂದರವಾಗಿಯೇ ಇತ್ತು. ಆದರೆ ಸಮಯ ಬದಲಾದಂತೆ ಮನುಷ್ಯರು ಕೂಡ ಬದಲಾಗ್ತಾರೆ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲೂ ಕೂಡ ಅತೀ ಪ್ರೀತಿ ಮಾಡುತ್ತಿದ್ದ ಅತ್ತಿಗೆ ಮದುವೆಯಾದ 5 ವರ್ಷಗಳ ನಂತರ ಪೂರ್ತಿ ಬದಲಾಗಿದ್ದರು. ಅಪ್ಪ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದವರು ಈಗ ರಿಟೈರ್ಡ್ ಆಗಿದ್ದರು. ಅಪ್ಪನಿಗೆ ಪ್ರತಿ ತಿಂಗಳು ಬರುತ್ತಿದ್ದ ಸಂಬಳ ಈಗ ಬರುತ್ತಿರಲಿಲ್ಲ. ಈಗ ಅಪ್ಪ ಅಮ್ಮನನ್ನ ಸಾಕುವ ಜವಾಬ್ದಾರಿ ಅಣ್ಣನ ಮೇಲಿತ್ತು. ಅವತ್ತು ರಾಖಿ ಹಬ್ಬ. ಪ್ರತಿ ವರ್ಷದಂತೆ ಆ ವರ್ಷ ಕೂಡ ನಾನು ನನ್ನ ತವರು ಮನೆಗೆ ಹೋಗಬೇಕು ಅಂತ ಗಂಡನ ಮನೆಯಲ್ಲಿ ಎಲ್ಲ ಕೆಲಸವನ್ನ ಬೇಗ ಬೇಗ ಮುಗಿಸಿ ತುಂಬ ಖುಷಿಯಿಂದ ತವರು ಮನೆಗೆ ಹೊರಟಿದ್ದೆ. ಹಾಗೆ ನನ್ನ ಗಂಡನಿಗೆ ನಾನು ಇವತ್ತು ಅಲ್ಲೇ ಇದ್ದು ನಾಳೆ ಬರ್ತೀನಿ ಅಂತ ಹೇಳಿ, ನನ್ನ ಮಗಳು ಅಂದರೆ ಅತ್ತಿಗೆಗೆ ತುಂಬ ಇಷ್ಟ ಅಂತ ಅವಳನ್ನು ಕೂಡ ಜೊತೆಗೆ ಕರೆದುಕೊಂಡು ಹೋದೆ. ಅವತ್ತು ಮನೆಯಲ್ಲಿ ಅಣ್ಣ ಇರಲಿಲ್ಲ. ಅತ್ತಿಗೆ ಮನೆ ಬಾಗಿಲನ್ನ ತೆರೆದ್ರು. ಏನು ಈ ಕಡೆ ಬಂದಿದ್ದು ಅಂತ ಬಾಗಿಲಲ್ಲೇ ಒಂಥರ ಮುಖ ಮಾಡಿಕೊಂಡು ಕೇಳಿದ್ರು. ಇಷ್ಟು ವರ್ಷದಲ್ಲಿ ಇವತ್ತೇ ಅವರು ಹಾಗೆ ಮಾತಾಡಿದ್ದು. ಆಗ ನಾನು ಅತ್ತಿಗೆ ಇವತ್ತು ರಾಖಿ ಅಲ್ವಾ, ಅದಕ್ಕೆ ಬಂದೆ, ಅಣ್ಣ ಇಲ್ವಾ ಅಂತ ಕೇಳಿದೆ. ಅವರು ಆಫೀಸ್ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ, ಇವತ್ತು ಬರ್ತಾರೋ ಏನು ನಾಳೆ ಬರ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ರು. ಏನು ಅಣ್ಣ ಇವತ್ತು ಮನೆಗೆ ಬರೋದು ಡೌಟಾ ಅಂತ ನಾನು ಬಾಯಿ ಬಾಯಿ ಬಿಟ್ಟು ಕೇಳತೊಡಗಿದ್ದೆ. ಯಾಕಂದ್ರೆ ಅಣ್ಣ ಯಾವ ಹಬ್ಬಕ್ಕೂ ಮನೆಯಲ್ಲಿ ಇಲ್ಲದೇ ಇದ್ದರೂ ಕೂಡ ರಾಖಿ ಹಬ್ಬಕ್ಕೆ ತಪ್ಪದೇ ಮನೆಯಲ್ಲಿ ಇರ್ತಿದ್ದ. ನನ್ನ ಪಕ್ಕದಲ್ಲೇ ನಿಂತಿದ್ದ ನನ್ನ ಮಗಳು ಮಾಮಿ ಮಾಮಿ ಅಂತ ನನ್ನ ಅತ್ತಿಗೆಯನ್ನು ಕರೆದರೂ ಕೂಡ ಅವರು ಅವಳನ್ನ ನೋಡಲೂ ಇಲ್ಲ, ಮಾತಾಡಿಸಲೂ ಇಲ್ಲ. ಮುಂಚೆ ಎಲ್ಲ ನಾನು ಮನೆಗೆ ಬರುತ್ತಿದ್ದಂತೆ ನನ್ನ ಮಗಳನ್ನ ಎತ್ತಿ ಮುದ್ದಾಡುತ್ತಿದ್ದ ಅತ್ತಿಗೆ ಈಗ ಅವಳ ಕಡೆ ಕೂಡ ತಿರುಗಿ ನೋಡದೇ ಇರೋದನ್ನ ನೋಡಿ ನನಗೆ ತುಂಬ ಶಾಕ್ ಆಗಿತ್ತು. ಯಾಕಿವರು ಹೀಗೆ ಮಾಡ್ತಿದ್ದಾರೆ ಅಂತಲೇ ನನಗೆ ಅರ್ಥವಾಗಲಿಲ್ಲ. ಅದು ಅಲ್ಲದೆ ಅತ್ತಿಗೆ ನನ್ನನ್ನು ಒಳಗಡೆ ಕೂಡ ಕರೀದೆ ಬಾಗಿಲಲ್ಲೇ ನಿಂತು ಮಾತಾಡಿಸುತ್ತಿದ್ದರು. ಕೊನೆಗೆ ನಾನೇ ಅತ್ತಿಗೆ ಅಪ್ಪ ಅಮ್ಮನನ್ನು ಮಾತಾಡಿಸಿಕೊಂಡು ಹೋಗ್ತೀನಿ, ಒಳಗೆ ಬರ್ತೀನಿ ಅಂದೆ. ಅದಕ್ಕವರು ಸರಿ ಸರಿ ಬೇಗ ಬೇಗ ಮಾತಾಡಿ ನಿಮ್ಮ ಮನೆಗೆ ಹೋಗು, ನಾನು ರಾಖಿ ಕಟ್ಟೋಕೆ ನನ್ನ ತವರು ಮನೆಗೆ ಹೋಗಬೇಕು ಅಂದರು. ಅಷ್ಟೊತ್ತಿಗೆ ಆಕೆಗೆ ಯಾವುದೋ ಫೋನ್ ಬಂತು ಅಂತ ಅಡುಗೆ ಮನೆಗೆ ಹೋದರು. ನಾನು ಒಳಗಡೆ ಹೋಗಿ ಅಪ್ಪ ಅಮ್ಮನನ್ನು ನೋಡಿದೆ. ಅವರು ಇದ್ದಕ್ಕಿದ್ದ ಹಾಗೆ ತುಂಬ ವೀಕಾಗಿ ಕಾಣಿಸ್ತಾ ಇದ್ರು. ಏನಾಯಿತು, ಯಾಕೆ ಹೀಗಾಗಿದ್ದೀರಾ ಅಂತ ಕೇಳಿದ್ದಕ್ಕೆ, ನಿಮ್ಮ ಅತ್ತಿಗೆ ನಿಮ್ಮ ಅಪ್ಪ ಕೆಲಸಕ್ಕೆ ಹೋಗಲ್ಲ, ಸಂಬಳ ತರಲ್ಲ ಅಂತ ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಿಲ್ಲಮ್ಮ, ಸರಿಯಾಗಿ ಊಟ ಕೂಡ ಕೊಡ್ತಿಲ್ಲ, ನೀವೇನು ಕೆಲಸ ಮಾಡ್ತೀರಿ ಅಂತ 3 ಹೊತ್ತು ತಿನ್ನಬೇಕು ಅಂತ ಬೈಕೊಂಡು ರಾತ್ರಿ ಉಳಿದಿದ್ದನ್ನು ಬೆಳಿಗ್ಗೆ, ಬೆಳಿಗ್ಗೆ ಉಳಿದಿದ್ದನ್ನು ರಾತ್ರಿ ಕೊಡ್ತಾಳೆ. ಹಾಗೆ ನಿನ್ನೆದು ಏನಾದರೂ ಅನ್ನ ಉಳಿಯದೇ ಇದ್ದರೆ ಅವತ್ತು ನಾವಿಬ್ಬರು ಉಪವಾಸನೇ ಇರಬೇಕು ಅಂತ ಕಣ್ಣೀರಿಟ್ಟರು. ನಿಮ್ಮ ಅಣ್ಣನೆದುರಿಗೆ ಮಾತ್ರ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವವಳ ಹಾಗೆ ನಾಟಕ ಮಾಡ್ತಾಳೆ ಅಂತ ಹೇಳಿದರು. ಅವರ ಆ ಸ್ಥಿತಿಯನ್ನು ನೋಡಿ ನನಗೆ ದುಃಖ ಉಕ್ಕಿ ಬಂತು. ಅದಕ್ಕೆ ನಾನು, ಹಾಗಿದ್ರೆ ಅಣ್ಣನಿಗೆ ಈ ವಿಷಯ ಗೊತ್ತಿಲ್ವಾ ಅಂತ ಕೇಳಿದೆ. ಅದಕ್ಕೆ ಅಮ್ಮ, ನಿಮ್ಮ ಮಗನಿಗೆ ಏನಾದರೂ ವಿಷಯ ತಿಳಿಸಿದರೆ ನಾನು ನನ್ನ ಗಂಡನ ಕರೆದುಕೊಂಡು ಬೇರೆ ಮನೆ ಮಾಡ್ತೀನಿ ಅಂತ ನನ್ನ ಮತ್ತು ನಿಮ್ಮ ಅಪ್ಪನನ್ನು ಹೆದರಿಸಿ ಇಟ್ಟಿದ್ದಾಳಮ್ಮ. ಅದಕ್ಕೆ ಏನು ಮಾಡೋದು ಅಂತ ತಿಳಿದೆ ಇಲ್ಲಿ ಇದ್ದರೆ ಕೊನೆ ಪಕ್ಷ ನಮ್ಮ ಮಗನ ಮುಖನಾದರೂ ನೋಡ್ಬೋದು ಅಂತ ಸುಮ್ಮನಿದ್ದೀವಿ ಅಂತ ಹೇಳಿದರು. ಹೌದಾ, ಇಷ್ಟೆಲ್ಲ ಆಯ್ತಾ? ಅಮ್ಮ ಮತ್ತೆ ನಂಗೆ ಯಾಕೆ ವಿಷಯ ತಿಳಿಸ್ಲಿಲ್ಲ? ಇರಿ, ಅತ್ತಿಗೆನ ಕೇಳೋಣ ಏನು ಪ್ರಾಬ್ಲಮ್ ಅಂತ ಅಂತ ಹೇಳಿ ನಾನು ಅಡಿಗೆ ಮನೆಗೆ ಹೋದೆ. ಆಗ ಅತ್ತಿಗೆ ಅವರ ಅಮ್ಮನ ಜೊತೆ ಮಾತನಾಡುತ್ತಾ, ಅಯ್ಯೋ ಅಮ್ಮ, ನಾನು ಅಲ್ಲಿಗೆ ಹೇಗೆ ಬರಲಿ ಹೇಳು, ಇಲ್ಲಿ ನಮ್ಮನೆ ಶನಿ ರಾಖಿ ಕಟ್ಟೋದಕ್ಕೆ ಬೆಳಿಗ್ಗೆ ಬೆಳಿಗ್ಗೆನೆ ಬಂದು ಬಿಟ್ಟಿದೆ. ಅದಕ್ಕೆ ತಾನು ಇಲ್ಲಿ ಬರೋದಷ್ಟೇ ಗೊತ್ತು ಹೊರತು ನಮ್ಮ ಅಣ್ಣನ ಹೆಂಡತಿನೂ ಅವ್ರ ತವರ ಮನೆಗೆ ಹೋಗಬೇಕು, ಆಕೆ ಕೂಡ ರಾಖಿ ಕಟ್ಟೋದಿರುತ್ತೆ ಅಂತ ಎಲ್ಲ ಏನು ಯೋಚನೆ ಮಾಡದೆ ಬೆಳಿಗ್ಗೆ ಬೆಳಿಗ್ಗೆನೆ ಒಕ್ಕರಿಸಿಕೊಂಡು ಬಿಡ್ತಾರೆ ಅಂತ ಹೇಳಿದ್ದು ನನ್ನ ಕಿವಿಗೆ ಬಿತ್ತು. ಅದನ್ನು ಕೇಳಿ ನನಗೂ ತುಂಬ ನೋವಾಯಿತು. ನಾನು ನನ್ನ ಗಂಡನ ಮನೆಯಲ್ಲಿ ಎಲ್ಲರೆದುರಿಗೂ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಗೊತ್ತಾ, ನಾವು ನಿಜವಾಗಿಯೂ ಪುಣ್ಯ ಮಾಡಿದ್ವಿ ಅಂತ ಅತ್ತಿಗೆನ ಪಡೆಯೋದಕ್ಕೆ ಅಂತ ಹೇಳಿದ್ದೆ. ನಾನು ಇವಾಗಲೇ ರಾಖಿ ಕಟ್ಟಿ ಮನೆಗೆ ಹೋಗ್ತೀನಿ ಅಂದರೆ ಅತ್ತಿಗೆ ಬಿಡಲ್ಲ, ಒಂದೆರಡು ದಿನ ಆದರೂ ಇಲ್ಲಿ ಉಳಿದೇ ಹೋಗಬೇಕು ಅಂತ ಫೋರ್ಸ್ ಮಾಡ್ತಾರೆ ಅಂತ ನಾನು ಹೇಳಿ ಬಂದಿದ್ದೆ. ಆದರೆ ಇಲ್ಲಿ ಪರಿಸ್ಥಿತಿಯೇ ಬೇರೆ ಆಗಿತ್ತು. ಆದರೆ ನಾನು ಹೇಳ್ತಿರೋದು ಸುಳ್ಳಲ್ಲ, ಅತ್ತಿಗೆ ಮೊದಲೆಲ್ಲ ಇದ್ದಿದ್ದು ಹೀಗೇನೆ. ಅವರು ನನಗೆ, ನೀನು ಬೆಳಿಗ್ಗೆನೆ ನಮ್ಮ ಮನೆಗೆ ಬಂದು ಬಿಡು, ನೀನು ರಾಖಿ ಕಟ್ಟಿ ಊಟ ಎಲ್ಲ ಮಾಡಿದ ಮೇಲೆ ನಾನು ನಮ್ಮ ಅಣ್ಣನಿಗೆ ರಾಖಿ ಕಟ್ಟಿ ಸಂಜೆ ಬಂದು ಬಿಡ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ನಾನು, ಇಲ್ಲ ಅತ್ತಿಗೆ, ಇಲ್ಲಿ ಅಮ್ಮ ಬೇಕಿದ್ರೆ ಎಲ್ಲ ನೋಡ್ಕೋತಾರೆ, ನೀವು ನಿಮ್ಮ ತವರು ಮನೆಯಲ್ಲಿ ಸ್ವಲ್ಪ ದಿನ ಇದ್ದು ಬನ್ನಿ ಅಂದರೂ ಕೂಡ ಅವರು ಕೇಳ್ತಿರ್ಲಿಲ್ಲ. ಅಂತಹವರು ಈಗ ಪೂರ್ತಿ ಬದಲಾಗಿದ್ದರು. ನಾನು ನನಗೋಸ್ಕರ ಅಲ್ಲದಿದ್ದರೂ ಅಪ್ಪ ಅಮ್ಮನಿಗೋಸ್ಕರ ಈ ಸಮಸ್ಯೆಗೆ ಒಂದು ಪರಿಹಾರ ಅಂತ ಹುಡುಕಲೇಬೇಕಿತ್ತು. ಹಾಗಾಗಿ ನಾನು ಅವತ್ತು ಅಮ್ಮನ ಮನೆಯಿಂದ ಹೊರಡುತ್ತಲೇ ಅಣ್ಣನಿಗೆ ಫೋನ್ ಮಾಡಿದೆ. ಅಣ್ಣ, ಅಯ್ಯೋ ನನಗೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಕಣೆ, ಅದನ್ನು ಸ್ಕಿಪ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ನಿನ್ನ ಕರೆದುಕೊಂಡು ಹೋಗೋಣ ಅಂತ ನಿಮ್ಮ ಮನೆ ಹತ್ರ ಬಂದಿದ್ದೀನಿ ಅಂದ. ಅದಕ್ಕೆ ನಾನು ಸರಿ, ಅಲ್ಲೇ ಹತ್ತಿರದಲ್ಲಿರೋ ಹೋಟೆಲ್ನಲ್ಲಿ ಇರು, ನಾನು ಬರ್ತೀನಿ ಅಂತ ಹೇಳಿದೆ. ಹಾಗೆ ಅಲ್ಲಿಗೆ ಹೋದವಳೇ ನಾನು ಅಣ್ಣನಿಗೆ ಎಲ್ಲ ವಿಷಯ ತಿಳಿಸಿದೆ. ಆಗ ಅಣ್ಣ, ನನಗೆ ನಿಜವಾಗಿಯೂ ಈ ವಿಷಯ ಗೊತ್ತಿರಲಿಲ್ಲ ಕಣೆ ಅಂತ ತುಂಬ ನೊಂದುಕೊಂಡ. ಇರು, ಅವಳಿಗೆ ಸರಿಯಾಗಿ ಮಾಡ್ತೀನಿ, ಅವಳನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳೋದೇ ಬೇಡ, ಅವಳನ್ನು ಅವಳಮ್ಮನ ಮನೆಗೆ ಕಳಿಸಿದ್ರಾಯ್ತು ಅಂತ ಹೇಳತೊಡಗಿದ್ದ.
ಆಗ ನಾನೇ ಅವನನ್ನು ತಡೆದು, ನೋಡು, ಅವರನ್ನ ಮನೆಗೆ ಕಳಿಸಿದರೆ ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಅದರ ಬದಲು ನೀನು ಅತ್ತಿಗೆ ಅಣ್ಣನ ಸಹಾಯವನ್ನು ಪಡೆದುಕೊಂಡು ಈಗ ಅತ್ತಿಗೆ ನಮ್ಮ ಜೊತೆ ಹೇಗೆ ವರ್ತಿಸುತ್ತಿದ್ದಾರೋ ಹಾಗೆ ಅವರ ಅಣ್ಣನ ಹೆಂಡತಿ ಅತ್ತಿಗೆಯ ಅಪ್ಪ ಅಮ್ಮನ ಜೊತೆ ಹಾಗೆ ಅತ್ತಿಗೆ ಜೊತೆ ಕೂಡ ನಡೆದುಕೊಳ್ಳೋ ಹಾಗೆ ನಾಟಕವಾಡೋಕೆ ಹೇಳು. ಆಗ ಅತ್ತಿಗೆಗೆ ನಮ್ಮ ಪರಿಸ್ಥಿತಿ ಏನು ಅಂತ ಸರಿಯಾಗಿ ಅರ್ಥವಾಗುತ್ತೆ ಅಂತ ಹೇಳಿದೆ. ಹಾಗೆ ಈ ವಿಷಯ ನನಗೆ, ನಿಂಗೆ ಮತ್ತೆ ಅತ್ತಿಗೆ ಅವರ ಅಣ್ಣ ಅತ್ತಿಗೆಗೆ ಮಾತ್ರ ತಿಳಿದಿರಲಿ ಅಂತ ಹೇಳಿದೆ. ಆಗ ಅಣ್ಣ ಸರಿ ಹಾಗಿದ್ರೆ ಹಾಗೆ ಮಾಡೋಣ ಅಂತ ಅವರ ಅಣ್ಣ ಮತ್ತು ಅವರ ಹೆಂಡತಿಯನ್ನು ನಾವಿದ್ದ ಹೋಟೆಲ್ಲಿಗೆ ಕರೆಸಿದ. ಅವರು ಕೂಡ ಕರೆದ ಕೂಡಲೇ ಅಲ್ಲಿಗೆ ಬಂದರು ಮತ್ತು ನಾವು ಹೇಳಿದ್ದಕ್ಕೆ ಒಪ್ಪಿಕೊಂಡು ಸರಿ ಹಾಗಿದ್ರೆ ಅವಳು ಬರೋದ್ರೊಳಗೆ ನಾವು ನಮ್ಮ ನಾಟಕ ಶುರು ಮಾಡ್ತೀವಿ ಅಂತ ಹೇಳಿದರು. ನಾನು ಮತ್ತೆ ಅಣ್ಣ ಅಲ್ಲೇ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಸ್ವಲ್ಪ ತಿಂಡಿ ತಿಂದ್ವಿ. ಆಮೇಲೆ ನಾನು ಅಣ್ಣನ ಜೊತೆಗೆ ನನ್ನ ತವರು ಮನೆಗೆ ಹೋದೆ. ಆಗ ಮನೆಯಲ್ಲಿ ಅತ್ತಿಗೆ ಇರಲಿಲ್ಲ. ಅವರು ಅವರ ತವರ ಮನೆಗೆ ಹೋಗಿದ್ದಾರೆ ಅಂತ ಅಪ್ಪ ಅಮ್ಮ ಹೇಳಿದ್ರು. ಸರಿ ಅಂತ ನಾವಿಬ್ಬರು ಅವರು ಬರೋದನ್ನೇ ಕಾಯ್ತಾ ಇದ್ವಿ. ಸ್ವಲ್ಪ ಸಮಯದ ಬಳಿಕ ಅತ್ತಿಗೆ ಮನೆಗೆ ವಾಪಸ್ಸಾಗಿದ್ರು. ಅವರ ಕಣ್ಣೆಲ್ಲ ಕೆಂಪಗೆ ಆಗಿತ್ತು. ಅವರು ನಾವು ಹಾಲ್ನಲ್ಲಿ ಇರೋದನ್ನ ಕೂಡ ಗಮನಿಸದೆ ಅವರ ರೂಮಿನ ಕಡೆಗೆ ಹೋಗುತ್ತಿದ್ರು. ಆಗ ನಾನವರನ್ನ ತಡೆದು, ಯಾಕತ್ತಿಗೆ ಏನಾಯಿತು, ಯಾಕೆ ನಿಮ್ಮ ಕಣ್ಣೆಲ್ಲ ಕೆಂಪಾಗಿದೆ ಅಂತ ಕೇಳಿದೆ. ಅದಕ್ಕೆ ಅವರು, ಸಾರಿ ರಕ್ಷಾ, ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು, ನಾನು ನಿನಗೆ ಹಾಗೆಲ್ಲ ಮಾತಾಡಬಾರ್ದಿತ್ತು ಅಂತ ನನಗೆ ಹೀಗೆ ಅನ್ನಿಸ್ತಿದೆ. ನಾವು ಬೇರೆಯವರಿಗೆ ಚುಚ್ಚು ಮಾತಾಡಿದಾಗ ನಮಗೆ ಅವರ ನೋವು ಗೊತ್ತಾಗಲ್ಲ. ಅದೇ ನಮಗೆ ಯಾರಾದರೂ ಹಾಗೆ ಮಾತಾಡಿದರೆ ಆವಾಗಲೇ ನಮಗೆ ಅರ್ಥ ಆಗೋದು ಅಂತ ಅಳೋದಕ್ಕೆ ಶುರು ಮಾಡಿದರು. ಯಾಕತ್ತಿಗೆ ಏನಾಯಿತು ಅಂತ ಕೇಳಿದೆ. ಅದಕ್ಕೆ ಅವರು, ನಮ್ಮ ಅತ್ತಿಗೆ ಕೂಡ ಇವತ್ತು ನನಗೆ ನಮ್ಮ ಅಣ್ಣ ಮನೆಯಲ್ಲಿ ಇದ್ದರೂ ಕೂಡ ಇಲ್ಲ ಅಂತ ಹೇಳಿದರು. ಆಮೇಲೆ ಇದ್ದಾರೆ ಅಂತ ಗೊತ್ತಾದ ಮೇಲೆ ಕೂಡ ರಾಖಿ ಕಟ್ಟೋದಕ್ಕೆ ಬಿಡಲಿಲ್ಲ. ನಾನು ನನ್ನ ತವರು ಮನೆಗೆ ಹೋಗಿ ನಮ್ಮಣ್ಣನಿಗೆ ರಾಖಿ ಕಟ್ಟೋದು ಬೇಡವಾ, ಬರೀ ನಿಮ್ಮ ಸೇವೆನೇ ಮಾಡ್ತಾ ಇರಬೇಕಾ ಅಂತ ಇನ್ನೂ ಏನೇನೋ ಮನಸ್ಸಿಗೆ ನಾಟೋ ಹಾಗೆ ಮಾತಾಡಿದರು. ಅಷ್ಟೇ ಅಲ್ಲದೆ ಅಪ್ಪ ಅಮ್ಮನಿಗೂ ಕೂಡ ಮಧ್ಯಾಹ್ನ ಊಟ ಕೊಡದೆ ಉಪವಾಸ ಹಾಕಿದ್ದಾರೆ ಅಂತ ಹೇಳುತ್ತಲೇ ಆಕೆಗೆ, ಅರೆ ನಾನು ಕೂಡ ನನ್ನ ಅತ್ತೆ ಮಾವನಿಗೆ ಹೀಗೆ ಮಾಡ್ತಿದ್ದೀನಿ ಅಲ್ವಾ ಅಂತ ನೆನಪಾಗಿತ್ತು. ಜೊತೆಗೆ ನಾನೆಂಥ ಪಾಪದ ಕೆಲಸ ಮಾಡ್ತಿದ್ದೀನಿ ಅಂತ ಅರಿವಾಗಿತ್ತು. ಹಾಗೆ ಆಕೆಗೆ ತಪ್ಪಿನ ಅರಿವು ಆದೊಡನೆಯೇ ಅಲ್ಲೇ ನಿಂತಿದ್ದ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಯಾರ್ದೋ ಮಾತು ಕೇಳಿ ನನ್ನ ಮನೆ ಜನರಿಗೆ ನಾನು ಹಿಂಸೆ ಕೊಟ್ಟು ಬಿಟ್ಟೆ, ದಯವಿಟ್ಟು ಕ್ಷಮಿಸಿ, ಇನ್ನು ಮುಂದೆ ಹೀಗೆ ಮಾಡಲ್ಲ, ಇನ್ನು ಯಾರ ಮಾತನ್ನು ಕೇಳಿ ನಾನು ನನ್ನ ಸಂಸಾರವನ್ನೇ ಒಡೆದುಕೊಳ್ಳೋ ಕೆಲಸ ಮಾಡಲ್ಲ ಅಂತ ಕಣ್ಣೀರಿಟ್ರು. ಆಮೇಲೆ ಅಣ್ಣ ಕೂಡ, ನೋಡಿದ್ಯಾ, ನೀನು ಬೇರೆಯವರಿಗೆ ಏನು ಬಯಸ್ತೀಯೋ ಅದನ್ನೇ ದೇವರು ನಿನಗೆ ಕೊಡ್ತಾನೆ, ನನಗೆ ಗೊತ್ತಿಲ್ಲದೆ ನನ್ನ ಅಪ್ಪ ಅಮ್ಮನಿಗೆ ಹಿಂಸೆ ಕೊಡ್ತಿದ್ಯಾ ಅಂತ ಬೈಯೋಕೆ ಶುರು ಮಾಡಿದ.
ಆಗ ನಾವೆಲ್ಲ ಅವನನ್ನು ತಡೆದು, ಈಗ ಆಗಿದ್ದು ಆಗಿ ಹೋಯ್ತು, ಮುಂದೆ ಎಲ್ಲರೂ ಚೆನ್ನಾಗಿರೋಣ ಅಂತ ಅಣ್ಣನನ್ನು ಕೂಡ ಸಮಾಧಾನ ಮಾಡಿದ್ವಿ. ಅಷ್ಟೊತ್ತಿಗೆ ಅತ್ತಿಗೆ ಅವರ ಅಪ್ಪ ಅಮ್ಮನ ಜೊತೆ ಅವರ ಅಣ್ಣ ಅತ್ತಿಗೆ ಕೂಡ ನಮ್ಮ ಮನೆಗೆ ಬಂದರು. ಕೊನೆಗೆ ಅತ್ತಿಗೆಗೆ ನಾವೆಲ್ಲ ಮಾಡಿದ್ದ ಪ್ಲ್ಯಾನ್ ಕುರಿತು ತಿಳಿಸಿ, ಇದರಲ್ಲಿ ನಿಮ್ಮ ಅಣ್ಣ ಅತ್ತಿಗೆದು ಏನೂ ತಪ್ಪಿಲ್ಲ, ನಿಮಗೆ ನಿಮ್ಮ ತಪ್ಪು ಅರ್ಥವಾಗಲಿ ಅಂತ ಹೀಗೆ ಮಾಡಿದ್ವಿ ಅಂತ ಹೇಳಿದ್ವಿ. ಇದರಿಂದ ಅತ್ತಿಗೆಗೆ ಅಷ್ಟೇ ಅಲ್ಲದೆ ಅವರ ಅಮ್ಮನಿಗೂ ಕೂಡ ಬುದ್ಧಿ ಬಂದಿತ್ತು. ಮಗಳು ತಪ್ಪು ಮಾಡ್ತಿದ್ದಾಳೆ ಅಂತ ಗೊತ್ತಿದ್ರೂ ಅವಳನ್ನು ತಿದ್ದದೆ ಹೋದರೆ ತಮಗೂ ಕೂಡ ಅದೇ ಸ್ಥಿತಿ ಬರುತ್ತೆ ಅಂತ ಅರ್ಥವಾಗಿತ್ತು. ಹೀಗೆ ಅವತ್ತು ಒಂದೇ ಕಲ್ಲಲ್ಲಿ ನಾನು ಅಣ್ಣ ಸೇರಿ ಎರಡು ಹಕ್ಕಿನ ಹೊಡೆದಿದ್ವಿ. ಇದೆಲ್ಲ ಮುಗಿದ ಮೇಲೆ ಎಲ್ಲರ ಮನಸ್ಸು ಕೂಡ ಹಗುರಾಗಿತ್ತು. ನಾನು ಮತ್ತು ಅತ್ತಿಗೆ ನಮ್ಮ ನಮ್ಮ ಅಣ್ಣಂದಿರಿಗೆ ರಾಖಿ ಕಟ್ಟಿ ಎಲ್ಲರೂ ಸೇರಿ ಹಬ್ಬದೂಟ ಮಾಡಿದ್ವಿ. ಇದು ರಕ್ಷಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.